ಆಕಾಶವಾಣಿ ಆರೋಗ್ಯ ಕಾರ್ಯಕ್ರಮ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕ್ಷಯರೋಗ ಹಾಗೂ ಇದರ ನಿಯಂತ್ರಣ ಈ ಕುರಿತು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ GK Sanath Kumar ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಇವತ್ತಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾವು ಕ್ಷಯರೋಗದ ನಿಯಂತ್ರಣದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಜೊತೆಗೆ ಸರ್ಕಾರ ಈ ಕ್ಷಯರೋಗದ ನಿರ್ಮೂಲನೆಗೆ ಏನೆಲ್ಲ ಕಾರ್ಯಕ್ರಮಗಳು ಮತ್ತು ಯೋಜನೆಗಳನ್ನು ಹಾಕಿಕೊಂಡಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿಗಳಾದಂಥ ಡಾಕ್ಟರ್ GK Sanath Kumar ಅವರು. ನಮಸ್ಕಾರ ಡಾಕ್ಟರ್ ಸನತ್ ಕುಮಾರ್ ಅವರು.
ನಮಸ್ಕಾರ.
ಈಗ ಮೊದಲಿಗೆ ನಮ್ಮ ಕೇಳುಗರಿಗೆ ಈ ಕ್ಷಯರೋಗದ ಬಗ್ಗೆ ಒಂದು ಪರಿಚಯ ಮಾಡಿಕೊಡ್ತೀರಾ?
ಕ್ಷಯರೋಗ ಇದು ಒಬ್ಬರಿಂದ ಒಬ್ಬರಿಗೆ ಹರಡುವಂಥದ್ದು. ಕ್ಷಯರೋಗ ಒಂದು ಕೆಲವು ರೋಗಾಣುಗಳಿದ್ದಾವೆ, ಬೆಸಿಲೈ ಅಂತ ಹೇಳ್ತೀವಿ. ಅವು ಗಾಳಿಯಲ್ಲಿ ತೇಲ್ತಾ ಇರ್ತವೆ. ಯಾವ ರೋಗಿ ಕ್ಷಯರೋಗದಿಂದ ಬಳಲ್ತಾ ಇರ್ತಾನೆ, ಅವನು ಕೆಮ್ಮಿದಾಗ ಸೀನಿದಾಗ ಸಾವಿರಾರು ರೋಗಾಣುಗಳು ಗಾಳಿಯಲ್ಲಿ ತೇಲ್ತಾ ಇರ್ತವೆ. ಆ ಒಂದು 6 ಅಡಿ ಅಂತರದಲ್ಲಿ ಯಾರು ವ್ಯಕ್ತಿಗಳಿರ್ತಾರೆ ಆ ರೋಗಾಣುಗಳನ್ನು ನಾವು ಸೇವನೆ ಮಾಡ್ತೀವಿ. ಆದರೆ ಎಲ್ಲರಿಗೂ ಕ್ಷಯರೋಗ ಬರಬೇಕಂತೇನಿಲ್ಲ. ಯಾವ ಮನುಷ್ಯನಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ ಆ ಮನುಷ್ಯನಲ್ಲಿ ಈ ರೋಗಾಣುಗಳು ಉಲ್ಬಣ ಆಗ್ತವೆ. ಒಂದು ರೋಗಾಣುವಿಂದ 500, 1000 ಹೀಗೆ ಉಲ್ಬಣ ಆಗ್ತಾ ಹೋಗ್ತಾ ಇರ್ತದೆ. ಕ್ಷಯ ನಮ್ಮ ಶ್ವಾಸಕೋಶವನ್ನು ತಿಂತಾ ಹೋಗ್ತದೆ. ಇದರಲ್ಲಿ ಏನಂದರೆ ಎರಡು ವಿಧ ಇದ್ದಾವೆ, ಶ್ವಾಸಕೋಶ ಹಾಗೂ ಶ್ವಾಸಕೋಶೇತರ ಕ್ಷಯರೋಗ ಅಂತ.
ಅಂದರೆ ಈಗ ತಾವು ಹೇಳಿದ್ರಿ, ಇದಕ್ಕೆ ಸಂಬಂಧಪಟ್ಟ ರೋಗಾಣುಗಳು ಗಾಳಿಯಲ್ಲಿದ್ದಾಗ ಯಾರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ ಅವ್ರಿಗೆ ಇದು ಸೋಂಕು ತಗುಲುತ್ತೆ ಅಂತ.
ಹೌದು.
ಅಂದರೆ ಯಾರ್ಯಾರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ ಅಂತೀರಿ?
ಈಗ 5 ವರ್ಷದ ಕೆಳಗಿಡೋ ಮಕ್ಕಳಿಗೆ ಅವರು ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದ, ಮತ್ತು ಡಯಾಬಿಟೀಸು, ಹೈಪರ್ ಟೆನ್ಷನ್, ಏನು NCD ನಾವೇನು ಹೇಳ್ತೀವಿ, ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂಥವ್ರಿಗೂ, ಮತ್ತು ಈ ಏನು ಡಯಾಲಿಸಿಸ್ ಮೇಲೆ ಇರ್ತಾರೆ, ಮತ್ತು ಈ ಸ್ಲಮ್ನಲ್ಲಿ ಒಂದು ಮನೆಯಲ್ಲಿ ವೆಂಟಿಲೇಷನ್ ಇಲ್ದಲೆ ಒಂದು 10-15 ಜನ ಜೀವಿಸುವಂಥವ್ರು, ಅಂಥವರು ಹೈ ರಿಸ್ಕ್ ಅಂತ ನಾವು ಹೇಳ್ತೀವಿ.
ಹ್ಞೂ ಹ್ಞೂ ಓಹೋ.
ಮತ್ತು ಯಾರು ಕ್ಷಯರೋಗಗಳಿಂದ ಬಳಲ್ತಾ ಇರ್ತಾರೆ ಆ ಮನೆಯಲ್ಲಿರೋರೆಲ್ಲ ಹೈ ರಿಸ್ಕ್ ಗ್ರೂಪ್ ಅಂತ ಹೇಳ್ತೀವಿ.
ಅವ್ರಿಗೆ ಹರಡೋ ಸಾಧ್ಯತೆ.
ಅವ್ರಿಗೆ ಹರಡೋ ಸಾಧ್ಯತೆ ಜಾಸ್ತಿ ಇರ್ತದೆ.
ಹ್ಞೂ. ತಾವು ರೋಗಾಣು ಅಂತ ಹೇಳಿದ್ರಿ. ಈ ಕ್ಷಯರೋಗ ಬರೋದಕ್ಕೆ ಒಂದು ರೋಗಾಣು ಕಾರಣ ಅಂತ. ಯಾವ ರೋಗಾಣು ಅದು?
ಅದು ಮೈಕೋಬ್ಯಾಕ್ಟೀರಿಯಂ ಬೆಸಿಲೈ ಅಂತ ಒಂದು ರೋಗಾಣು.
ಹ್ಞೂ ಹ್ಞೂ
ಅದು ಸೂಕ್ಷ್ಮ ದರ್ಶಕ ಯಂತ್ರದಿಂದ ಮಾತ್ರ ನಾವು ನೋಡೋಕ್ಕೆ ಸಾಧ್ಯ ಇರ್ತದೆ, ಗಾಳಿಯಲ್ಲಿ ಅದು ಕಾಣಿಸೋದಿಲ್ಲ.
ಹ್ಞೂ ಹಾಂ.
ಸೊ ಒಬ್ಬರು ಸೇವನೆ ಮಾಡಿದಾಗ ಅದು ನಮ್ಮ ಎಲ್ಲ ನಮಗೆ ಒಂದು 22ನೇ ಇಸ್ವಿನಲ್ಲಿ ಏನು ಸರ್ವೆ ಆಗಿತ್ತು ಇಂಡಿಯಾದಲ್ಲಿ 22ರಲ್ಲಿ.
2022. ಹ್ಞೂ
ಸೊ ಎಲ್ಲ ನಮ್ಮ ಪಾಪ್ಯುಲೇಷನ್ ಏನಿದೆ 40% ಭಾಗ ಜನಗಳು ಇದರಿಂದ ಇನ್ಫೆಕ್ಟ್ ಆಗಿದ್ದಾರೆ, ಕ್ಷಯರೋಗದಿಂದ ಇನ್ಫೆಕ್ಟ್ ಆಗಿದ್ದಾರೆ.
ಹ್ಞೂ ಓಹೋ. ಹ್ಞೂ.
ಅಂದರೆ ಡಿಸೀಸ್ ಆಗಿರೋದಿಲ್ಲ.
ಸೋಂಕು.
ಸೊ ನಾವು ಇನ್ಫೆಕ್ಷನ್ ಆಗಿರ್ತೀವಿ, ಬಟ್ ನಮ್ಮ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರೋದ್ರಿಂದ ಡಿಸೀಸ್ಗೆ ಕನ್ವರ್ಟ್ ಆಗೋದಿಲ್ಲ.
ಹ್ಞೂ.
ಅದು
ಅಂದರೆ ಅವರು ರೋಗಾಣುವನ್ನು ಹೊಂದಿರ್ತಾರೆ.
ಹೊಂದಿರ್ತಾರೆ.
ಹ್ಞೂ.
40% ನಮ್ಮ ಪಾಪ್ಯುಲೇಷನ್ ರೋಗಾಣುವನ್ನು ಹೊಂದಿರ್ತಾರೆ.
ಮುಖ್ಯವಾಗಿ ಈಗ ತಾವು ಗಾಳಿ ಮೂಲಕ ಹರಡುತ್ತೆ ಈ ರೋಗಾಣು ಅಂತ ಹೇಳಿದ್ರಿ. ಆಹಾರ ಮತ್ತು ನೀರು ಇಂಥದ್ರ ಮೂಲಕನೂ ಏನಾದರೂ ಹರಡೋ ಸಾಧ್ಯತೆ ಇರುತ್ತಾ?
ಇಲ್ಲ, ಅದು ಒಂದು ಸಲ ಗಾಳಿಯಿಂದ ಈ ನಮ್ಮ ಸರ್ಫೇಸ್ಗೆ ಬಂದರೆ ಆ ರೋಗಾಣು ಅಲ್ಲಿಂದ ಯಾವುದೇ ತೊಂದರೆ ಇರೋದಿಲ್ಲ, ಗಾಳಿ ಮೂಲಕನೇ ಬರುವಂಥ.
ಗಾಳಿ ಮೂಲಕನೇ. ಅಂದರೆ ಯಾರಿಗೆ ಕ್ಷಯರೋಗ ಇರುತ್ತಲ್ಲ ಅವರು ಸೀನೋದು, ಕೆಮ್ಮೋದು ಇದರಿಂದ ಏನಾದರೂ ಹೊರಗಡೆ ಬರ್ತಾವ?
ಹೌದು ಹೌದು. ಒಬ್ಬ ಕ್ಷಯರೋಗಿ ಒಂದು ಸಲ ಸೀನಿದಾಗ ಸಾವಿರಾರು ಬ್ಯಾಕ್ಟೀರಿಯಾ ಬೆಸಿಲೆಗಳು ಈಚೆ ಬರ್ತವೆ.
ಹ್ಞೂ ಹ್ಞೂ
ನಾವೇನೀಗ ಜಾತ್ರೆಯಲ್ಲಿ ಬಲೂನು ಉದ್ದಾಗ ತುಂತುರುಗಳು ಬರ್ತಾವಲ್ಲ, ಅದೇ ಒಂದೊಂದು ತುಂತುರಲ್ಲಿ ಒಂದೊಂದು ಬೆಸಿಲೆ ಇರುತ್ತೆ.
ಹ್ಞೂ ಹ್ಞೂ
ಅದು ಎಷ್ಟೊತ್ತು ಗಾಳಿಯಲ್ಲಿ ಇರುತ್ತೋ ಅಷ್ಟೊತ್ತು ಬೇರೆಯವರು ಸೇವನೆ ಮಾಡೋ ಚಾನ್ಸಸ್ ಇರುತ್ತೆ.
ಹ್ಞೂ.
ಅದು ಒಂದು ಸಲ ನಮ್ಮ ಸರ್ಫೇಸಿಗೆ ಬಂದ ಮೇಲೆ ಬಿದ್ದ ತಕ್ಷಣ ಅದರಿಂದ ಏನೂ ತೊಂದರೆ ಇರೋದಿಲ್ಲ.
ನೆಲಕ್ಕೆ ಬಿದ್ದ ತಕ್ಷಣ ಈ ಒಂದು ವಿಚಾರ ಬಹಳ ಮುಖ್ಯವಾದಂಥದ್ದು.
ಹೌದು ಹೌದು.
ಅಂದರೆ ಈಗ ಒಂದ್ಸರಿ ನಾವು ಆ ರೋಗಾಣುವನ್ನು ಒಳಗಡೆ ತಗೊಂಡ್ಮೇಲೆ ಉಸಿರಾಟದ ಮೂಲಕ ಎಷ್ಟು ದಿನಗಳಲ್ಲಿ ಈ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅಂತೀರಿ?
ಅದು 2 ವಾರದಿಂದ 3 ವಾರ ಅಂತರ ಇರ್ಬೋದು.
ಹಾಂ.
ನಮ್ಮ ರೋಗ ನಿರೋಧಕ ಶಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋರಿಗೆ ಒಂದು ವಾರದಲ್ಲೇ ಅದು ಉಲ್ಬಣ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ
ರೋಗ ನಿರೋಧಕ ಶಕ್ತಿ ಚೆನ್ನಾಗಿರೋರ್ಗು ಅದು ಏನೂ ಮಾಡಲ್ಲ, ತೊಂದರೆ ಮಾಡಲ್ಲ, ಸಹಜೀವನ ನಡೆಸ್ತದೆ ಇರುತ್ತೆ.
ಹ್ಞೂ. ಸಹಜೀವನ ನಡೆಸುತ್ತೆ, ಮನುಷ್ಯನ ಜೊತೆನೇ ಅದು ಇರುತ್ತೆ ಆ ಒಂದು ಬ್ಯಾಕ್ಟೀರಿಯಾ.
ಅಂದರೆ ಮಲಗಿರ್ತದೆ ಅದು.
ಹಾಂ.
ಅದಕ್ಕೆ ನಾವೀಗ ಏನಂತೀವಿ, ಇನ್ಫೆಕ್ಷನ್ ಅಂತೀವಿ ಅವನ್ನ.
ಹ್ಞೂ. ಸೋಂಕು.
ಸೊ ಅದಕ್ಕೂ ನಾವು ಚಿಕಿತ್ಸೆ ಈಗ ಕೊಡ್ತಾ ಇದ್ದೀವಿ,
ಅಂದರೆ ಯಾರಲ್ಲಿ ಅದು ರೋಗ ಉಂಟು ಮಾಡದೇ ಇದ್ದರೂ ಚಿಕಿತ್ಸೆ ಕೊಡಬೇಕಾಗತ್ತೆ ಇದು.
ಚಿಕಿತ್ಸೆ ಕೊಡಬೇಕು.
ಓ, ಅಂದರೆ ಅವರು ಒಂದು ರೀತಿ ಅದನ್ನು ಬೇರೆಯವ್ರಿಗೆ ವರ್ಗಾವಣೆ ಮಾಡೋ ರೀತಿಯಲ್ಲಿ ವರ್ತಿಸ್ತಾರೆ.
ಹೌದು
ಯಾರು ದೇಹದಲ್ಲಿ ಆ ರೋಗಾಣು ಇರುತ್ತಲ್ಲ ಅವರು ಕೆಮ್ಮಿದರೆ ಸೀನಿದರೆ ಅದು ಹೊರಗಡೆ ಹೋಗುತ್ತಾ?
ಇಲ್ಲ, ಅವರಿಂದ ಏನು ತೊಂದರೆ ಇರಲ್ಲ, ಯಾಕಂದರೆ ಅದು ಉಲ್ಬಣ ಆಗಿರಲ್ಲ, ಅದು ಮಾತ್ರ ಅಲ್ಲಿ ನಿದ್ರಾವಸ್ಥೆಯಲ್ಲಿ ಇರ್ತದೆ.
ಹ್ಮ್. ಹ್ಮ್.
ಸೊ ಅವರೇನಾದರೂ ಉಲ್ಬಣ ಆಯಿತು ಅಂದರೆ ಅವರಿಂದ ಇನ್ನೊಬ್ಬರಿಗೆ ಹರಡೋ ಚಾನ್ಸಸ್ ಇರುತ್ತೆ.
ಪ್ರಾರಂಭಿಕ ಲಕ್ಷಣಗಳು ಹೇಗಿರ್ತವೆ ಈ ಕ್ಷಯರೋಗದ್ದು?
ಇದು ಕ್ಷಯರೋಗದಲ್ಲಿ ಕೆಮ್ಮು, ಸೀನೋದು ಮತ್ತು ಜ್ವರ, ಈವ್ನಿಂಗ್ ರೈಸ್ ಆಫ್ ಟೆಂಪ್ರೇಚರ್ ಅಂತೀವಿ, ಅಂದರೆ ಸಾಯಂಕಾಲ ಜ್ವರ ಜಾಸ್ತಿ ಆಗುವಂಥದ್ದು, ಮತ್ತು ತೂಕ ಕಡಿಮೆ ಆಗ್ತಾ ಇರುವಂಥದ್ದು, ಹಸಿವಾಗದೇ ಇರುವಂಥದ್ದು, ಮತ್ತು ಸ್ವಲ್ಪ ಇನ್ನು ಅಡ್ವಾನ್ಸ್ ಆದಾಗ ಏನಾಗುತ್ತೆ, ಕೆಮ್ಮಿನಲ್ಲಿ ರಕ್ತ ಬೀಳುವಂಥದ್ದು, ಈ ಥರ ಎಲ್ಲ ಲಕ್ಷಣಗಳು ಬರೋಕ್ಕೆ ಶುರು ಆಗ್ತವೆ.
ರಾತ್ರಿ. ಹ್ಮ್. ಹ್ಮ್. ಹಾಂ ಹಾಂ. ಹ್ಮ್. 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 ಮುಖ್ಯವಾಗಿ ತಾವು ಹೇಳಿದಾಗೆ ಶ್ವಾಸಕೋಶಗಳಿಗೆ ಇದು ಹೆಚ್ಚಾಗಿ ತೊಂದರೆ ಕೊಡುವಂಥದ್ದು.
ಹೌದು ಹೌದು,
ಇನ್ನು ಯಾವ್ಯಾವ ಅಂಗಗಳಿಗೂ ಕೂಡ ಇದು ಹಬ್ಬಬಹುದು?
ಎಲ್ಲ ಅಂಗಗಳಿಗೂ ಹಬ್ಬುತ್ತದೆ, ಎಕ್ಸೆಪ್ಟ್ ನಮ್ಮ ಉಗುರು ಮತ್ತು ಕೂದಲು ಬಿಟ್ಟು ಚರ್ಮ ಇರ್ಬೋದು, ಕಣ್ಣಿರ್ಬೋದು, ಕಿವಿ ಇರ್ಬೋದು, ನಮ್ಮ ಗುಪ್ತಾಂಗ ಇರ್ಬೋದು, ಎಲ್ಲ ಅಂಗ ಮತ್ತು ದುದ್ಗ್ರಂಥಿಗಳಿರ್ಬೋದು, ಮೆದುಳಿರ್ಬೋದು, ಬೋನ್ ಇರ್ಬೋದು, ಎಲ್ಲ ಕಡೆ ಹಬ್ಬುತ್ತದೆ ಇದು.
ಹ್ಮ್. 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 ಹಾಂ ಹಾಂ. ಹ್ಮ್. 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 ಹ್ಮ್.
ಸೊ ಇವೆರಡನ್ನ ಬಿಟ್ಟು ಎಲ್ಲ ಕಡೆ ಕ್ಷಯರೋಗ ಬರುವಂಥ ಚಾನ್ಸಸ್ ಇರುತ್ತೆ.
ಓಹೋ! ಅಂದರೆ ಸಾಮಾನ್ಯವಾಗಿ ಕಂಡುಬರುವಂಥವು ಯಾವುವು?
ಶ್ವಾಸಕೋಶದಲ್ಲಿ ಮತ್ತು ದುದ್ಗ್ರಂಥಿ ಅಂತೀವಿ, ಲಿಂಫಡಿನೈಟಿಸ್ ಅಂತೀವಿ, ಮತ್ತು ಬೋನ್ TBನಲ್ಲಿ ಇಂಥದ್ರಲ್ಲಿ ಜಾಸ್ತಿ ಕಂಡು ಬರುವಂಥದ್ದು.
ಹ್ಮ್. ಹಾಂ. ಹಾಂ. ಹ್ಮ್. ಹ್ಮ್. ಅಂದರೆ ಕಂಕಳ ಸಂಧಿಯಲ್ಲಿ ಇರುವಂಥ ಒಂದು ಗ್ರಂಥಿಗಳು, ಮತ್ತು ತೊಡೆ ಸಂಧಿಯಲ್ಲಿ ಇರುವಂಥದ್ದು,
ಕಂಕಳ ಸಂಧಿ ಇರ್ಬೋದು, ಹೌದು, ತೊಡೆ ದುದ್ಗ್ರಂಥಿಗಳು ಇರ್ತವೆ, ಹೌದು, ಅವು ಇನ್ಫೆಕ್ಟ್ ಆಗಿ ಊತ ಬರುವಂಥದ್ದು, ಅಲ್ಲಿಂದ ಬರುವಂಥ ಸಾಧ್ಯತೆ ಇದೆ.
ದುಗ್ಧರಸ ಗ್ರಂಥಿಗಳು ಅಂತೀವಿ. ಹಾಂ. ಹ್ಮ್. ಹಾಂ. ಹ್ಮ್. ಅಂದರೆ ಈಗ ಕ್ಷಯರೋಗದಿಂದ ಉಂಟಾಗುವಂಥ ಪರಿಣಾಮಗಳೇನೇನು ಅಂತೀರಿ?
ಒಂದು ಸಲ ಆ ಕ್ಷಯರೋಗ ಬಂತು ಅಂದರೆ ಆ ರೋಗಿ ಶ್ವಾಸಕೋಶ ಅದು ತಿಂತಾ ಹೋಗ್ತದೆ, ಅವನು ಉಸಿರಾಟ ತೊಂದರೆ ಆಗ್ಬೋದು, ಲಂಗ್ ಫೇಲ್ಯೂರ್ ಆಗ್ಬೋದು, ಮತ್ತು ಆ ಕೆಮ್ಮಿದಾಗ ಸೀನ್ದಾಗ ರಕ್ತ ಬೀಳ್ತಾ ಇರ್ತದೆ, ಹಸುವಾಗೋದಿಲ್ಲ, ಕೊನೆ ಎಂಡ್ ಸ್ಟೇಜ್ ಆಗುತ್ತೆ, ಮೆದುಳಿಗೆ ಹೋಗ್ಬೋದು ಅದು, ಸೊ ಕೋಮಾಗೆ ಹೋಗ್ಬೋದು.
ಹ್ಮ್. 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 ಹ್ಮ್.
ಈ ಒಂದು ಆದಾಗ ಏನಾಗುತ್ತೆ, ಅವರು ಸಾಯೋ ಒಂದು ಪರಿಸ್ಥಿತಿನ ನಾವು ಕಾಣ್ಬೋದು.
ಹ್ಮ್.
ಸೊ ಇದನ್ನು ಮುಂಚೆ ನಾವು ಕಾಯಿಲೆ ಬರದಾಗೆ ತಡೆಗಟ್ಟಬೇಕು ಅಂದರೆ ಇನಿಷಿಯಲಲ್ಲೇ ನಾವು ಆ ರೋಗನ ಪತ್ತೆ ಮಾಡಿದ್ರೆ, ಚಿಕಿತ್ಸೆ ತಗೊಂಡ್ರೆ 100ಕ್ಕೆ 100 ಭಾಗ ಅವರು ಗುಣವಾಗ್ತಾರೆ.
ಹ್ಮ್. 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 ಈಗ ಚಿಕಿತ್ಸೆ ತಗೊಳ್ಳೋದಕ್ಕೆ ಮುಖ್ಯವಾಗಿ ನಮಗೆ ರೋಗ ಇದೆ ಅನ್ನೋದನ್ನ ನಾವು ಖಚಿತಪಡಿಸ್ಕೋಬೇಕಾಗತ್ತೆ.
ಹೌದು.
ಹೇಗೆ ಈ ರೋಗ ಇದೆ ಅಂತ ನಾವು ಖಚಿತಪಡಿಸ್ಕೋಬಹುದು?
ಸೊ ಯಾರಿಗೆ ಈ ಒಂದು ಏನು ಲಕ್ಷಣಗಳು, ಹಸಿವಾಗದೇ ಇರೋದು, ದೀರ್ಘಾವಧಿ ಕೆಮ್ಮು, ಜ್ವರ ಇರೋವಂಥವ್ರು, ಮತ್ತು ತೂಕ ಕಡಿಮೆ ಆಗ್ತಾಯಿದ್ರೆ ಇಂಥವರು ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ನಮ್ಮ ಆರೋಗ್ಯ ಮಂದಿರಗಳಿದ್ದಾವೆ ಈಗ, ಸಬ್ ಸೆಂಟರ್ಸು, ಎಲ್ಲ ಕಡೆ ನಾವು ಕ್ಷಯ ರೋಗಕ್ಕೆ ಸ್ಕ್ರೀನಿಂಗ್ ಮಾಡ್ತೀವಿ.
ಹ್ಮ್. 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 ಹ್ಮ್.
ಮತ್ತು ನಮ್ಮ ಆಶಾ ಕಾರ್ಯಕರ್ತರು ಮನೆ ಮನೆ ಭೇಟಿ ಮಾಡ್ತಾರೆ.
ಗ್ರಾಮ ಮಟ್ಟದಲ್ಲೇ ಇದೆ.
ಭೇಟಿ ಮಾಡಿದಾಗ ಏನಾದರೂ ರೋಗ ಲಕ್ಷಣ ಇದ್ದರೆ ಅಲ್ಲೇ ಒಂದು ಡಬ್ಬಿನಲ್ಲಿ ಕಫ ತಗೊಂಡು ಅವರು ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಹತ್ತಿರದ ಏನು CBNAAT ಅಂತ ಒಂದು ಯಂತ್ರ ಇದೆ ಈಗ, ನ್ಯಾಟ್ ಸೈಟ್ಸು, ಅದರ ಮೂಲಕ ನಾವು ಅದನ್ನು ರೋಗಾಣುನ ಪತ್ತೆ ಹಚ್ತೀವಿ. ಒಂದು ಸಲ ರೋಗಾಣು ಪತ್ತೆ ಹಚ್ಚಿದ ತಕ್ಷಣ ಆ ಏನು ಅಡ್ರೆಸ್ ನಮ್ಮ ಆಶಾ ಕಾರ್ಯಕರ್ತರು ಇರ್ಬೋದು ಮತ್ತು ನಮ್ಮ ಆರೋಗ್ಯ ಸಿಬ್ಬಂದಿಗಳು ಅವರ ಮನೆ ಭೇಟಿ ಮಾಡ್ತಾರೆ.
ಕಾರ್ಯಕರ್ತರು.
ಮನೆ ಭೇಟಿ ಮಾಡಿದ ತಕ್ಷಣ ಅವ್ರಿಗೆ ಆಸ್ಪತ್ರೆಗೆ ಕರೆದುಬಿಟ್ಟು ಅವ್ರದ್ದು ಏನು ವೆಯ್ಟ್ ಇರ್ಬೋದು, ಬೇರೆ ಬ್ಲಡ್ ಟೆಸ್ಟ್ಗಳನ್ನ ಮಾಡಿ ಅವ್ರಿಗೆ ಚಿಕಿತ್ಸೆಯನ್ನು ಪ್ರಾರಂಭಿಸ್ತಾರೆ.
ಅಂದರೆ ಈ ಸೋಂಕು ಯಾವ ಮಟ್ಟದಲ್ಲಿದೆ ಅಂತ ಒಂದು ಪರೀಕ್ಷೆಯನ್ನು ಮಾಡಿಕೊಳ್ಳಲಾಗುತ್ತೆ.
ಹೌದು ಹೌದು
ಅದು ಮುಖ್ಯ.
ಹೌದು.
ಅಂದರೆ ಕೆಮ್ಮಿನ ಜೊತೆ ಕಫ ಬರುತ್ತೆ.
ಕಫ ಬರುತ್ತೆ,
ಅಂದರೆ ಪ್ರಾರಂಭದಲ್ಲಿ ಕೆಮ್ಮಿನ ಒಂದು ಲಕ್ಷಣ ಕಂಡುಬರುವಂಥದ್ದು.
ಕಂಡು ಬರೋವಂಥದ್ದು.
ಅಂದರೆ ದೀರ್ಘವಾದ ಕೆಮ್ಮಿರುತ್ತಾ ಅದು?
ದೀರ್ಘವಾದ 1-2 ವಾರ ಕಡಿಮೆ ಆಗದೆ ಇರೋವಂಥದ್ದು, ಮತ್ತು ಜ್ವರ ಕಡಿಮೆ ಆಗದೆ ಇರೋವಂಥದ್ದು, ನೀವೇನೇ ಆ್ಯಂಟಿಬಯೋಟಿಕ್ ತೊಗೊಂಡ್ರೂ ಜ್ವರ ಹೋಗದೆ ಇರೋವಂಥದ್ದು, ಕೆಮ್ಮು ಹೋಗದೆ ಇರೋವಂಥದ್ದು ಇದ್ದಾಗ TB ಇರಬಹುದು ಅನ್ನೋದು ಒಂದು ಅನುಮಾನ ಬರುತ್ತೆ.
ಅಂದರೆ ಒಣ ಕೆಮ್ಮಲ್ಲ ಇದು.
ಒಣ ಕೆಮ್ಮಲ್ಲ, ಕೆಮ್ಮು ಇರುತ್ತೆ, ಮತ್ತು ಶ್ವಾಸಕೋಶದಲ್ಲಿ ಕಫ ತುಂಬಿಕೊಂಡಿರ್ತದೆ, ಅಂಥವ್ರಿಗೂ ಬರೋವಂಥ ಚಾನ್ಸ್ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ನಿಮೋನಿಯಾ ಏನಂತೀವಿ.
ಹ್ಮ್.
ನಮ್ಮ ಲಂಗ್ಸಲ್ಲಿ ವಿಧ ವಿಧವಾದ ಕಾಯಿಲೆಗಳಿದ್ದಾವೆ, ಅದರಲ್ಲೂ ಈ ಕ್ಷಯರೋಗನೂ ಒಂದು.
ಹ್ಮ್. ಹ್ಮ್. ಅಂದರೆ ಆ ಕಫವನ್ನು ರೋಗಿ ಏನಾದರೂ ಉಗಿದ್ರೆ ಹೊರಗಡೆ ಅದರಿಂದನೂ ಏನಾದರೂ ಸೋಂಕು ತಗುಲ್ಬೋದಾ ಬೇರೆಯವರಿಗೆ?
ಅಂದರೆ ಅವರು ಒಂದು 6 ಅಡಿ ಹತ್ತಿರ ಇದ್ದರೆ ಮನುಷ್ಯರು, ಅವರ ಮುಂದೆ ಆ ರೋಗಾಣುಗಳು ಗಾಳಿಯಲ್ಲಿ ತೇಲ್ತಾ ಇರ್ತವೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನಾವೇನು ಮಾಡ್ತೀವಿ, ಅವ್ರಿಗೆ ಕೆಮ್ಮದು ಏನಾದರೂ ಇದ್ದರೆ ಒಂದು ಡಬ್ಬಿನಲ್ಲಿ ಮಣ್ಣು ಆ ಥರ ಹಾಕಿ ಅಲ್ಲೇ ಉಗುಳಿ ಮತ್ತು ಮಣ್ಣಲ್ಲಿ ಏನು ವಿಲೇವಾರಿ ಮಾಡೋದಕ್ಕೆ ಹೇಳ್ತೀವಿ.
ಹ್ಮ್. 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 ಅದನ್ನ ವಿಲೇವಾರಿ ಮಾಡಬೇಕು. ಒಂದು ಸಣ್ಣ ಗುಂಡಿ ತೆಗೆದು ಅದ್ರ ಹಾಕಬೇಕು ಅದನ್ನ.
ಹೌದು, ಎಲ್ಲಂದ್ರಲ್ಲೇ ಉಗುಳಬಾರ್ದು ಅಂತಲೂ ಅವ್ರಿಗೆ ಹೇಳ್ತೀವಿ.
ಹಾಂ.
ಮತ್ತು ಈಗ ಪೋಸ್ಟ್ ಕೋವಿಡ್ ಆದಮೇಲೆ ಮಾಸ್ಕ್ ಹಾಕ್ಕೊಳ್ಳೋ ಅಂಥದ್ದು ಅವ್ರಿಗೆ ಕಡ್ಡಾಯ ಮಾಡ್ತೀವಿ.
ಮುಖ ಕವಚ. ಹ್ಮ್. ಹ್ಮ್.
ಮಾಸ್ಕ್ ಹಾಕ್ಕೊಂಡ್ರೆ ಬೇರೆಯವ್ರಿಗೆ ಹರಡ್ದಾಗೆ ಮನೆಯವ್ರಿಗೆ, ಯಾಕಂದರೆ ಮಕ್ಕಳು 5 ವರ್ಷದ ಮಕ್ಕಳು ಮನೆಯಲ್ಲಿದ್ದರೆ ಭಾಳ ಬೇಗ ಅವ್ರಿಗೆ ಹರಡೋವಂಥ ಚಾನ್ಸಸ್ ಇರುತ್ತೆ.
ಹ್ಮ್. ಹ್ಮ್.
ಮತ್ತು ನಾವು ಮನೆ ಮಂದಿಗೆಲ್ಲನೂ ಈಗ CYTB ಅಂತ ಒಂದು ಮಾಂಟಾಕ್ ಟೆಸ್ಟ್ ಮಾಡ್ತೀವಿ, Skin test.
ಹ್ಮ್. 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 ಹ್ಮ್.
ಅವರಲ್ಲಿ ಏನಾದರೂ ಸೋಂಕು ಹರಡಿದರೆ ಅವ್ರಿಗೂ 12 ವಾರ ಚಿಕಿತ್ಸೆ ಕೊಡ್ತೀವಿ.
ಹ್ಮ್. ಹ್ಮ್.
ಮತ್ತು ಮಕ್ಕಳಿಗೆ 6 ತಿಂಗಳು ಚಿಕಿತ್ಸೆನ ನಾವು ಕಂಪಲ್ಸರಿ ಕೊಡ್ತೀವಿ.
ಹ್ಮ್. ಅಂದರೆ ಈ ಗರ್ಭಿಣಿಯವರಿಗಿದ್ರೆ ಮಕ್ಕಳಿಗೂ ಏನಾದರೂ ಹರಡ್ಬೋದಾ ಅದು?
ಗರ್ಭಿಣಿಯಿಂದ ಮಕ್ಕಳಿಗೆ ಹರಡೋಂಥದ್ದು ಏನಿಲ್ಲ, ಇಲ್ಲ.
ವರದಿಯಾಗಿಲ್ಲ. ಹಾಂ.
ಅಂದರೆ ಡೆಲಿವರಿ ಆದ ಮೇಲೆ ಅವರು ಅನುಸರಿಸ್ಬೇಕಾದ ಕ್ರಮಗಳಿರ್ತವೆ, ಅದನ್ನು ಅನುಸರಿಸ್ಬೇಕಂದ್ರೆ ಅವರು ಕೆಮ್ಮಿದಾಗ ಸೀಂದಾಗ ಮಗು ಜೊತೆಗೆ ಇರುತ್ತೆ, ಆ ಮಗುಗೆ ಬರೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ,
ಹ್ಮ್. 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 ಅಂದರೆ ಮುಖ್ಯವಾಗಿ ಮಕ್ಕಳು ಮತ್ತು ವಯಸ್ಸಾದವರಿಗೆ ಬರೋ ಸಾಧ್ಯತೆ ಹೆಚ್ಚಿರುತ್ತೆ ಅಂತೀರ.
ಹೆಚ್ಚಿರುತ್ತೆ.
ಅಂಥವರು ಮಕ್ಕಳು ಮತ್ತು ವಯಸ್ಸಾದವರು ಮನೆಯಲ್ಲಿದ್ದಾಗ ರೋಗಿಗಳಿದ್ರೆ ಬಹಳ ಮುಂಜಾಗ್ರತೆ,
ಭಾಳ ಮುಂಜಾಗ್ರತೆ. ಮತ್ತು ವೆಲ್ ವೆಂಟಿಲೇಷನ್ ಇರಬೇಕು, ಕ್ರಾಸ್ ವೆಂಟಿಲೇಷನ್, ಗಾಳಿ ಆಡ್ತಾ ಇರಬೇಕು.
ಗಾಳಿ ಆಡ್ಬೇಕು,
ಅವಾಗ ಏನಾಗುತ್ತೆ, ರೋಗಾಣುಗಳು ಒಬ್ಬರಿಂದ ಒಬ್ಬರಿಗೆ ಆಡೋದನ್ನು ತಡೆಗಟ್ಟಬಹುದು.
ಹೊಸ ಗಾಳಿ ಬರಬೇಕು, ಹಳೆ ಗಾಳಿ ಹೊರಗಡೆ ಹೋಗ್ಬೇಕು.
ಹೌದು ಹೌದು, ಆ ಮನೆಗಳು ವೆಂಟಿಲೇಷನ್ ಇರಬೇಕು.
ಈ ರೀತಿ
ಮತ್ತು ಈಗ ಹೊಗೆ, ಈಗ ಮೊದಲು ಸೌದೆ ಒಲೆ ಎಲ್ಲ ಮಾಡ್ತಾಯಿದ್ರು, ಆ ಹೊಗೆಯಿಂದನೂ ಆ ಶ್ವಾಸಕೋಶಕ್ಕೆ ಎಫೆಕ್ಟ್ ತೊಂದರೆ ಆಗುತ್ತೆ.
ಹೌದು, ತೊಂದರೆ ಆಗಿರುತ್ತೆ, ಆ ತೊಂದರೆ ಆದಮೇಲೆ ಕ್ಷಯರೋಗ ಏನಾದರೂ ಬಂದರೆ ಇನ್ನೂ ಕಷ್ಟ
ಉಲ್ಬಣ ಆಗುತ್ತೆ. ಮತ್ತು ಈ ಸಿಗರೇಟ್ ಸ್ಮೋಕಿಂಗ್ ಎಲ್ಲ ನಾವು ಬಿಡೋದಕ್ಕೆ ಹೇಳ್ತೀವಿ.
ಅಂದರೆ ಧೂಮಪಾನ ಮಾಡೋದ್ರಿಂದ ನಮ್ಮ ಶ್ವಾಸಕೋಶದ ಸಾಮರ್ಥ್ಯವೂ ಕಡಿಮೆ ಆಗುತ್ತೆ.
ಹೌದು, ಸಾಮರ್ಥ್ಯ ಕಡಿಮೆ ಆಗುತ್ತೆ. ಮತ್ತು ಅವರು ಹೈ ರಿಸ್ಕ್ ಆಗಿರ್ತಾರೆ. ಮಾಮೂಲಿ ಜನ ಏನು ಸಿಗರೇಟ್ ಸೇದ್ತಾ ಇರ್ತಾರೆ, ಅವರ ಲಂಗ್ಸು ರೋಗ ನಿರೋಧಕ ಶಕ್ತಿಯಿಂದ ಕಡಿಮೆ ಆಗ್ತಾ ಹೋಗ್ತದೆ. ಸೊ ಬೇರೆಯವರಿಂದ ಹರಡೋದು ಜಾಸ್ತಿ ಆಗುತ್ತೆ. ಸೊ ಅವರು ಹೈ ರಿಸ್ಕ್ನಲ್ಲಿ ಇರ್ತಾರೆ.
ತಂಬಾಕನ್ನು ಸೇವನೆ ಮಾಡೋದು ಮತ್ತು ಧೂಮಪಾನ ಮಾಡೋದು.
ಹೌದು, ಧೂಮಪಾನ ಅದನ್ನು ನಾವು IEC ಮೂಲಕ ಎಲ್ಲರಿಗೂ ಹೇಳ್ತಾ ಇರ್ತೀವಿ. ಕ್ಷಯರೋಗಗಳಿದ್ದರೆ ಧೂಮಪಾನ ಕಡ್ಡಾಯವಾಗಿ ನಿಲ್ಲಿಸಬೇಕಾಗುತ್ತೆ.
ಅಂದರೆ ಈಗ ನಾವು ಈ ಕ್ಷಯರೋಗ ಬೇರೆಯವರಿಗೆ ಹರಡದಂತೆ ಮಾಡೋದಕ್ಕೆ ಏನು ಮಾಡಬೇಕು ಅಂತೀರಿ?
ಹರಡದಂತೆ ಮಾಡೋದಕ್ಕೆ ಅಂದರೆ ಒಬ್ಬರಿಂದ ಒಬ್ರಿಗೆ ಕೆಮ್ಮಿದಾಗ ಸೀಂದಾಗ ಕರವಸ್ತ್ರ ಇಟ್ಕೋಬೇಕು, ಇಲ್ಲ ಮಾಸ್ಕ್ ಹಾಕುವಂಥದ್ದು. ಯಾರಿಗೆ ಲಕ್ಷಣಗಳು ಇರ್ತವೆ ಒಂದು ಮಾಸ್ಕ್ ಹಾಕ್ಕೊಂಡ್ರೆ ಬೇರೆಯವ್ರಿಗೆ ಹರಡೋದು ನಾವು ತಪ್ಪಿಸ್ಬೋದು.
ದೈಹಿಕ ಅಂತರ ಕಾಪಾಡ್ಕೊಳ್ಳೋದು.
ಹೌದು. ಆಮೇಲೆ ನಾವು ಈಗ ನಮ್ಮ ಯೋಜನೆ ಪ್ರತಿ 6 ತಿಂಗಳಿಗೊಮ್ಮೆ ನಾವೇನು ಮಾಡ್ತೀವಿ, ಆ್ಯಕ್ಟಿವ್ ಸರ್ವೆ ಅಂತ ಮಾಡ್ತೀವಿ, ACF ಅಂತ.
ಒಂದು ಸರ್ವೇಕ್ಷಣೆ.
ಎಲ್ಲಿ ಹೈ ರಿಸ್ಕ್ ಏರಿಯಾಗಳು, ಈಗ ನಮ್ಮ ಕೊಡಗು ಜಿಲ್ಲೆನಲ್ಲಿ ಗಿರಿಜನಗಳಿದೆ, ಹಾಡಿಗಳಿದ್ದಾವೆ, ಮತ್ತು ಬೇರೆ ರಾಜ್ಯಗಳಿಂದ ಬಂದ ಜನ ಇದ್ದಾರೆ, ಪ್ಲ್ಯಾಂಟೇಷನ್ಗಳು.
ಅಂದರೆ ತೋಟಗಳಲ್ಲಿ.
ಹೌದು. ಮತ್ತು BP sugar ಕ್ಲಿನಿಕ್ನಲ್ಲಿ ಏನು ಬರ್ತಾರೆ,
ಅಂದರೆ ಈ ಜೀವನ ಶೈಲಿ ಕಾಯಿಲೆ ಇರುವಂಥವ್ರು,
ಡಯಾಲಿಸಿಸ್ ಪೇಷಂಟ್ಸ್ಗೆ, ಮತ್ತು ಬಂದಿಖಾನೆಯಲ್ಲಿರುವಂಥವ್ರಿಗೆ, ಡೆಸ್ಟಿಟ್ಯೂಟ್ಸ್ ಅಂತ ಏನು ಹೇಳ್ತೀವಿ, ಇಂಥ ಕಡೆ ನಾವು ಮ್ಯಾಪಿಂಗ್ ಮಾಡ್ತೀವಿ ಫಸ್ಟು.
ಅನಾಥರಿಗೂ,
ಅವರಿಗೆ ನಾವು ಮನೆ ಮನೆಗೆ ಹೋಗಿ ರೋಗ ಲಕ್ಷಣಗಳಿದೆಯಾ ಅಂತ ಕೇಳಿ ಅಲ್ಲೇ ಕಫ ಪರೀಕ್ಷೆ ಮಾಡ್ತೀವಿ. ಕಫ ಪರೀಕ್ಷೆಯಲ್ಲಿ ಏನಾದರೂ ರೋಗ ದೃಢಪಟ್ಟರೆ ನೆಕ್ಸ್ಟ್ ಡೇನೇ ಅವ್ರಿಗೆ ಚಿಕಿತ್ಸೆಯನ್ನು ಪ್ರಾರಂಭಿಸ್ತೀವಿ.
ಅಂದರೆ ಕಫ ಪರೀಕ್ಷೆ ಮಾಡ್ದಾದ್ಮೇಲೆ ಅದು ಖಚಿತ ಆಗುತ್ತೆ, ಆ ರೋಗಾಣು ಇದೆ ಅಂತ ಗೊತ್ತಾದರೆ ಖಚಿತ ಆಗುತ್ತೆ.
ಖಚಿತ ಹೌದು ಹೌದು.
ಒಂದ್ಸರಿ ಈ ಕ್ಷಯರೋಗ ಇದೆ ಅಂತ ಒಂದು ಖಚಿತ ಆದಮೇಲೆ ಏನು ಕ್ರಮಗಳನ್ನು ಅನುಸರಿಸ್ಬೇಕಾಗತ್ತೆ ಅಂದ ನಾವು ಚಿಕಿತ್ಸೆ ಮಾಡಬೇಕಾದ್ರೆ?
ಮೊದಲು ನಾವು 2 ತಿಂಗಳಿಗೆ ಆಗೋಷ್ಟು ಮೆಡಿಸಿನ್ನ ಮನೆಗೆ ಕೊಡೋದಿಲ್ಲ, ನಾವು ಒಬ್ಬರ ನೇರ ನಿಗಾವಣೆ ಇದರಲ್ಲಿ ಕೊಡ್ತೀವಿ.
ಕಾರಣ ಏನು ಇದಕ್ಕೆ?
ಅಂದರೆ ಮನೆಯಲ್ಲಿ ಕೊಟ್ಟರೆ ಏನಾಗುತ್ತೆ, ಅವರು ಒಂದಿನ ನುಂಗ್ಬೋದು, ಒಂದಿನ ಬಿಡ್ಬೋದು, ಮರಿಬೋದು.
ಮರಿಬೋದು.
ಆ ಥರ ಏನಾಗುತ್ತೆ, ಅದು ರೆಸಿಸ್ಟೆಂಟ್ ಬರೋ ಚಾನ್ಸಸ್ ಜಾಸ್ತಿ ಆ ಮಾತ್ರೆಗಳಿಗೆ.
ಅಂದರೆ ದಿನಕ್ಕೆ ಎಷ್ಟು ಸರಿ ನುಂಗ್ಬೇಕಾಗತ್ತೆ?
ದಿನಕ್ಕೆ ಒಂದೇ ಸಲ ಒಟ್ಟಿಗೆ ತೂಕದ ಮೇಲೆ ನಾವು ಕೊಡ್ತೀವಿ.
ಒಂದೇ ಸರಿ
ಒಬ್ರಿಗೆ 2 ಕೊಡ್ಬೋದು, 3 ಮಾತ್ರೆ ಕೊಡ್ಬೋದು, ಆ ಥರ.
ಸೊ ಒಟ್ಟಿಗೆ ನುಂಗಬೇಕು. ಅಷ್ಟು ಮೂರು ನುಂಗಕ್ಕಾಗದಿರೋರು ಏನಂದರೆ ಒಂದು 10-10 ನಿಮಿಷ ಗ್ಯಾಪಲ್ಲಿ ನುಂಗ್ಬೋದು. ಮತ್ತು ನಮ್ಮ ಆಶಾ ಕಾರ್ಯಕರ್ತರು ನೇರ ನಿಗಾವಣೆ ಮಾಡ್ತಾರೆ, ಅವ್ರು ನುಂಗಿಸ್ತಾರೆ. ಅವ್ರಿಗೆ ನಾವು ಹಾನರರಿಯಂ ಕೊಡ್ತೀವಿ 6 ತಿಂಗಳಿಗೆ 1,000 ರೂಪಾಯಿ ಅಷ್ಟು.
ಗೌರವಧನ.
ಹೌದು. ಮತ್ತು ಪ್ರತಿ 2 ತಿಂಗಳಾದ ತಕ್ಷಣ ಮತ್ತೆ ಕಫ ಪರೀಕ್ಷೆ ಮಾಡಿಸ್ತೀವಿ. ಅದಾದಮೇಲೆ ಮತ್ತೆ ಒಂದು ಮಾತ್ರೆನ ಕಡಿಮೆ ಮಾಡ್ತೀವಿ, ನೆಗೆಟಿವ್ ಬಂದಿದೆ. ಮತ್ತು 4 ತಿಂಗಳು ಆ ಮಾತ್ರೆನ ಕೊಡ್ತೀವಿ ಅವ್ರಿಗೆ. ಮತ್ತು 6ನೇ ತಿಂಗಳು ಲಾಸ್ಟಲ್ಲಿ ಇನ್ನೊಂದು ಸಲ ಕಫ ಪರೀಕ್ಷೆ ಮಾಡಿ ರೋಗಾಣು ಇಲ್ಲ ಅಂತ ದೃಢಪಟ್ಟ ಮೇಲೆ ಅವನು ಸಂಪೂರ್ಣ ಕ್ಯೂರ್ ಆಗಿದ್ದಾನೆ ಅಂತ ಡಿಕ್ಲೇರ್ ಮಾಡ್ತೀವಿ.
ಮತ್ತು ಈಗ ತೂಕ ಎಲ್ಲ ಕಡಿಮೆ ಆಗಿಬಿಟ್ಟಿರುತ್ತಲ್ಲ ಅವ್ರದ್ದು, ಅದಕ್ಕೆ ಏನಾದರೂ ಪೌಷ್ಟಿಕ ಆಹಾರ ಅಂತ ಅದನ್ನ ಸೇವನೆ ಮಾಡಬೇಕಾಗತ್ತೆ?
ಹೌದು, ಇವಾಗ ನಮ್ಮ ರಾಷ್ಟ್ರೀಯ ಪೋಷಣ್ ಯೋಜನೆಯಲ್ಲಿ ನಿಕ್ಷಯ್ ಪೋಷಣ್ ಯೋಜನೆ ಅಂತ ಮಾಡಿದ್ದಾರೆ ಭಾರತ ಸರ್ಕಾರ.
ಇದು ಒಂದು ಕಾರ್ಯಕ್ರಮ,
ನ್ಯೂಟ್ರಿಷನ್ ಪ್ರೋಗ್ರಾಮ್. ಇದು ಏನಂದರೆ ಬೇರೆ ಯಾರಾದರೂ ದಾನಿಗಳು ಅವರು ನಮ್ಮ ನಿಕ್ಷಯ್ ಪೋರ್ಟಲಲ್ಲಿ ನೋಂದಾವಣೆ ಮಾಡ್ಕೋಬೋದು. ಪೇಷಂಟ್ನ ಅಡಾಪ್ಟ್ ಮಾಡಿಕೊಂಡು ತಿಂಗಳಿಗೆ ಅವ್ರಿಗೆ ರೇಷನ್ ಕೊಡೋವಂಥದ್ದು, ನ್ಯೂಟ್ರಿಷನ್ ಕೊಡೋವಂಥದ್ದನ್ನು ಅವರು ಮಾಡ್ಬೋದು. ಮತ್ತು ನಾವು ನಮ್ಮ ಇಲಾಖೆಯಿಂದ ಎಲ್ಲ ಕಡೆ ಕ್ರೋಢೀಕರಿಸಿ ಅವ್ರಿಗೆ ಏನು ಮನೆಗೆ ರೇಷನ್ ಬೇಕು, ಪೌಷ್ಟಿಕ ಆಹಾರ ಬೇಕು, ಅದನ್ನೆಲ್ಲ ಒದಗಿಸೋ ಅಂಥದ್ದು ಮಾಡ್ತಾಯಿದ್ದೀವಿ. ಈಗ ದಾನಿಗಳು ತುಂಬ ಜನ ಬರ್ತಾ ಇದ್ದಾರೆ. ಮತ್ತು ದೊಡ್ಡ ದೊಡ್ಡ ಇಂಡಸ್ಟ್ರೀಸು ಅವ್ರನ್ನೆಲ್ಲ ನಾವು ಹೋಗಿ ಅಪ್ರೋಚ್ ಮಾಡ್ತೀವಿ. 6 ತಿಂಗಳು ಅವರು ಪೋಷಣೆ ಮಾಡಬೇಕಾಗತ್ತೆ ಒಂದು ರೋಗಿನ. ಸೊ ಅವನಿಗೆ ಪೌಷ್ಟಿಕ ಆಹಾರ ಚೆನ್ನಾಗಿ ಸಿಕ್ಕರೆ ಬೇಗ ಗುಣ ಆಗೋ ಚಾನ್ಸಸ್ ಜಾಸ್ತಿ.
ಅಂದರೆ ಇದು 6 ತಿಂಗಳು ತಗೊಳ್ಳೇಬೇಕು?
ಹೌದು, ತಗೊಳ್ಳೇಬೇಕು, ಕಂಪಲ್ಸರಿ ತಗೋಬೇಕು.
ಮತ್ತು ಈ ಔಷಧಿಯನ್ನು ಸರಿಯಾಗಿ ತಗೊಳ್ಳಿಲ್ಲ ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಅದು ಬೇರೆ ರೀತಿಯ ಕ್ಷಯಕ್ಕೆ ತಿರುಗುತ್ತೆ ಅಂತ ಕೇಳಿದ್ವಿ. ಅದೇನು ಕ್ಷಯ ಅದು?
ಅದು ರೋಗ ನಿರೋಧಕ ಶಕ್ತಿ ಏನಾಗುತ್ತೆ, ಆ ಮಾತ್ರೆಗಳಿಗೆ ರೆಸಿಸ್ಟೆಂಟ್ ಬಂದಾಗ DRTB, drug resistant TB ಅಂತ ಹೇಳ್ತೀವಿ.
ಆ ರೋಗಾಣು ಬೆಳೆಸ್ಕೊಳ್ಳುತ್ತೆ.
ಯಾವ ಮಾತ್ರೆಗೆ ರೆಸಿಸ್ಟೆಂಟ್ ಬರ್ತದೋ ಅದ್ರ ಮೇಲೆ ನಾವು ಕ್ಲಾಸಿಫೈ ಮಾಡ್ತೀವಿ. ಕೆಲವು ಮಾತ್ರೆ ಇದೆ ರಿಫ್ಯಾಂಪಿಸಿನ್ನು, INH ಅಂತ, ಅವೆರಡಕ್ಕೂ ಏನಾದರೂ ರೆಸಿಸ್ಟೆಂಟ್ ಬಂತು ಅಂದರೆ ಡ್ರಗ್ ರೆಸಿಸ್ಟೆಂಟ್ TB ಅಂತೂ ಮೊದಲು 18 ತಿಂಗಳು ಮಾತ್ರೆ ಕೊಡ್ತಾಯಿದ್ವಿ. ಈಗ ಹೊಸ ರೆಜಿಮನ್ ಬಂದಿದೆ, ಬಿಪಾಲ್ ಅಂತ, ಬರೀ 6 ತಿಂಗಳು ಮಾತ್ರೆ ಅದು. ಸೊ ಈಗ ಸರಳೀಕರಣ ಮಾಡಿದ್ದಾರೆ, ಹೊಸ ಹೊಸ ಡ್ರಗ್ಸ್ ಬಂದಿದ್ದಾವೆ. ತುಂಬ 5 ರಿಂದ 6 ಲಕ್ಷ ಖರ್ಚಾಗುತ್ತೆ ಒಂದು 6 ತಿಂಗಳು ಮಾತ್ರೆ ನುಂಗಿಸಿದ್ರೆ. ಅದೆಲ್ಲ ಸರ್ಕಾರ ಉಚಿತವಾಗಿ ಕೊಡ್ತಾರೆ. ಸೊ ಕ್ಷಯರೋಗ ಏನಂದರೆ ಅಚ್ಚುಕಟ್ಟಾಗಿ ಮಾತ್ರೆಗಳು ನುಂಗಿದಲ್ಲಿ ಸಂಪೂರ್ಣ ಗುಣ ಆಗ್ತಾರೆ.
ಅಂದರೆ ಪ್ರಾರಂಭದ ಹಂತದಲ್ಲೇ ಅದನ್ನ ಗುಣಪಡಿಸ್ಕೊಳ್ಳೋದು ಬಹಳ ಮುಖ್ಯ.
ಹೌದು, ಬಹಳ ಮುಖ್ಯ.
ಅದು ರೋಗಿ ಒಂದು ಆರೋಗ್ಯದ ದೃಷ್ಟಿಯಿಂದ ಬಹಳ ಮುಖ್ಯ.
ಹೌದು,
ಯಾಕೆಂದರೆ ಮತ್ತೆ ಅದನ್ನು ಬಿಟ್ಟು ಮತ್ತೆ ತಗೊಳ್ಳೋದು ಈ ರೀತಿ ಮಾಡಿದರೆ ಬಹಳ ತೀವ್ರವಾದಂಥ ಕ್ಷಯಕ್ಕೆ ತಿರುಗಿಬಿಡುತ್ತೆ ಅದು.
ಹೌದು ಹೌದು,
ಇದು ಎಲ್ಲರೂ ಕೂಡ ತಿಳ್ಕೊಬೇಕಾಗಿದ್ದು.
ಮತ್ತು ನಾವೀಗ ನಿರ್ಮೂಲನೆ ಹಂತಕ್ಕೆ ಬಂದಿದ್ದೀವಿ. 2025ಕ್ಕೆ ನಿರ್ಮೂಲನೆ ಆಗಬೇಕಿತ್ತು.
ಹಂತ ಹಂತವಾಗಿ ನಾವು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈಗ ಕ್ಷಯರೋಗ ನಿರ್ಮೂಲನೆ ಮಾಡ್ತಾ ಇದ್ದೀವಿ.
ಅಂದರೆ ಅದು ಘೋಷಣೆ ಮಾಡುವಂಥದ್ದು
TB free ಗ್ರಾಮ ಪಂಚಾಯಿತಿ ಅಂತ ಈಗ ಘೋಷಣೆ ಮಾಡ್ತೀವಿ. ಕಳೆದ ವರ್ಷ 21 ಗ್ರಾಮ ಪಂಚಾಯತ್ ಘೋಷಣೆ ಮಾಡಿದ್ದೀವಿ ಕೊಡಗು ಜಿಲ್ಲೆಯಲ್ಲಿ.
ಅಂದರೆ ಕೊಡಗು ಜಿಲ್ಲೆಯಲ್ಲಿ.
ಈಗ ಇನ್ನೂ 35 ಗ್ರಾಮ ಪಂಚಾಯತ್ಗಳು ಘೋಷಣೆ ಮಾಡ್ತೀವಿ ಈ ವರ್ಷ.
ಹ್ಞೂ ಹ್ಞೂ
ಅಲ್ಲೇನಂದರೆ ಒಂದಕ್ಕಿಂತ ಕಡಿಮೆ ಇರುವಂಥ ಕ್ಷಯರೋಗಿಗಳಿದ್ದಾರೆ ಆ ವ್ಯಾಪ್ತಿಯಲ್ಲಿ ಬರುವಂಥದ್ದು.
ಹ್ಞೂ ಹ್ಞೂ
ಸೊ ನಾವು ಇನ್ನೂ ಹೆಚ್ಚಿನದಾಗಿ ಸರ್ವೆ ಮಾಡಿ ಆ ಪಂಚಾಯತಿಗಳನ್ನ ನಾವು ಘೋಷಣೆ ಮಾಡುವಂಥದ್ದು.
ಹ್ಞೂ ಹ್ಞೂ
ಇಲ್ಲಿ ಪಂಚಾಯತಿಗಳ ಜವಾಬ್ದಾರಿ ಜಾಸ್ತಿ ಇರ್ತದೆ.
ಹ್ಞೂ
ಸೊ ನಿಕ್ಷಯ ಪೋಷಣೆ ಏನಿರ್ಬೋದು ಅದರ ಜವಾಬ್ದಾರಿನ ಅವರು ಹೊರಬೇಕಾಗುತ್ತೆ.
ಹ್ಞೂ ಹ್ಞೂ. ಮತ್ತು ನಮ್ಮ ಪ್ರಧಾನಮಂತ್ರಿಯವರು ಹೇಳ್ತಾ ಇರ್ತಾರೆ, ಸಾರ್ವಜನಿಕರು ಈ ನಿಕ್ಷಯ ಮಿತ್ರರಾಗೋದಕ್ಕೆ ಮುಂದೆ ಬರಬೇಕು ಅಂತ.
ಹೌದು, ಅದೇ ನಿಕ್ಷಯ ಮಿತ್ರ ಅಂದರೆ ಯಾರು ಈ ನಮ್ಮ TB ಪೇಷಂಟ್ನ ಅಡಾಪ್ಟ್ ಮಾಡ್ಕೊಳ್ತಾರೆ ಅಂದರೆ ಅವ್ರಿಗೆ 6 ತಿಂಗಳು ನ್ಯೂಟ್ರಿಷನ್ ಕೊಡೋದಕ್ಕೆ ಯಾರು ಬೇಕಾದ್ರೂ ಅಡಾಪ್ಟ್ ಮಾಡ್ಕೋಬೋದು.
ಏನು ನಿಕ್ಷಯ ಮಿತ್ರರು ಅಂದರೆ ಯಾರು ಅವರು? ಹ್ಞೂ ಹ್ಞೂ ಹ್ಞೂ
ಮತ್ತು ಅವರ ಡೀಟೇಲ್ಸ್ ನಿಕ್ಷಯ ಪೋರ್ಟಲಲ್ಲಿ ವೆಬ್ಸೈಟಲ್ಲಿ ಇರುತ್ತೆ.
ಹ್ಞೂ
ಸೊ ಅವರು 6 ತಿಂಗಳು ಆ ಪೇಷಂಟ್ಗೆ ನ್ಯೂಟ್ರಿಷನ್ನ ಕೊಡ್ಬೋದು.
ಹ್ಞೂ. ಮತ್ತು ಈಗ ಒಬ್ಬರು ಕ್ಷಯರೋಗಿ ಇರ್ತಾರೆ ಕುಟುಂಬದಲ್ಲಿ, ಆ ಕುಟುಂಬದ ಸಹ ಸದಸ್ಯರ ಜವಾಬ್ದಾರಿ ಏನು ಅಂತೀರಿ?
ಅವರು ಏನಂದರೆ ಸಹಕಾರ ಮಾಡಬೇಕಾಗುತ್ತೆ, ಅಂತರ ಕಾಯ್ಕೋಬೇಕು, ಮತ್ತು ಜೊತೆಗೆ ಊಟ ಮಾಡ್ಬೋದು, ಅದರಿಂದ ಏನೂ ಬರೋದಿಲ್ಲ.
ಹ್ಞೂ
ಮತ್ತು ಇವರು ಕೆಮ್ಮಿದಾಗ ಸೀಂದಾಗ ಮಾಸ್ಕ್ ಹಾಕ್ಕೋಬೇಕು, ಮತ್ತು ಒಳ್ಳೆ ವೆಂಟಿಲೇಷನ್ ಇರಬೇಕು, ಮನೆಯಲ್ಲಿ ಗಾಳಿ ಬೆಳಕು ಇರಬೇಕು.
ಹ್ಞೂ ಹ್ಞೂ
ಸೊ ಇದನ್ನು ಮತ್ತು ಮಕ್ಕಳು ಜಾಸ್ತಿ ಅವರ ಜೊತೆ ಇರಬಾರ್ದು, ಯಾಕಂದರೆ ಬೇಗ ಹರಡುವಂಥ ಚಾನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಅವ್ರಿಗೂ ನಾವು ಸ್ಕ್ರೀನಿಂಗ್ ಮಾಡ್ತೀವಿ.
ಹ್ಞೂ
ಸ್ಕ್ರೀನಿಂಗ್ ಮಾಡಿ ಅವ್ರಿಗೂ 12 ವಾರ ಮಾತ್ರೆಗಳನ್ನ ಕೊಡ್ತೀವಿ.
ಹ್ಞೂ
ಕೊಟ್ಟರೆ 10 ವರ್ಷ ಅವ್ರಿಗೆ ಪ್ರೊಟೆಕ್ಷನ್ ಇರುತ್ತೆ. ಸೊ ಇದನ್ನು ಅವರು ಉಪಯೋಗಿಸ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ
ಹಾಗೆಯೇ ನಮ್ಮ ಪರಿಸರನ ನಾವು ಚೆನ್ನಾಗಿಟ್ಕೊಂಡ್ರೆ ಈ ರೋಗನ ನಾವು ನಿರ್ಮೂಲನೆ ಮಾಡ್ಬೋದು.
ಹ್ಞೂ ಹ್ಞೂ. ಮತ್ತು ಕ್ಷಯರೋಗ ಬಂದಿರುವಂಥ ವ್ಯಕ್ತಿಯನ್ನು ಯಾವುದೇ ರೀತಿಯ ಒಂದು ಕಳಂಕ ಭಾವನೆಯಿಂದ ನೋಡಬಾರ್ದು.
ನೋಡಬಾರ್ದು. ಮತ್ತು ಅವ್ರಿಗೂ ನಾವು ಆನರೇರಿಯಂ ಕೊಡ್ತಾಯಿದ್ದೀವಿ ನಿಕ್ಷಯ ಪೋಷಣ ಯೋಜನೆಯಲ್ಲಿ.
ಹಾಂ,
ತಿಂಗಳಿಗೆ 1000 ರೂಪಾಯಿ ನೇರ ಅವ್ರ ಅಕೌಂಟ್ಗೆ ಹೋಗುತ್ತೆ, ರೋಗಿಗಳ ಅಕೌಂಟ್.
ರೋಗಿಗಳ ಬ್ಯಾಂಕ್ ಖಾತೆಗೆ.
ಹೌದು, ಯಾಕೆಂದರೆ ಅವ್ರಿಗೆ ಹಾಸ್ಪಿಟ್ಲಿಗೆ ಬರೋದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಇರ್ಬೋದು, ಮತ್ತು ಅವ್ರಿಗೆ ಪೌಷ್ಟಿಕ ಆಹಾರಕ್ಕೆ ಇರ್ಬೋದು ಅಂತೇಳಿ ಭಾರತ ಸರ್ಕಾರ ಯೋಜನೆಯನ್ನು ತಂದಿರುವಂಥ.
ಹ್ಞೂ ಹ್ಞೂ. ಅದೆಲ್ಲ ಲಾಭ ಪಡ್ಕೊಳ್ತಾ ಇದ್ದಾರೆ.
ಹೌದು, ಪಡ್ಕೊಳ್ತಾ ಇದ್ದಾರೆ.
ಹಾಂ. ಇನ್ನು ಕೊನೆಯದಾಗಿ ನಮ್ಮ ಕೇಳುಗರಿಗೆ ಏನು ಹೇಳೋದಕ್ಕೆ ಬಯಸ್ತಾರ ಡಾಕ್ಟರ್ ಸನತ್ ಕುಮಾರ್ ಅವರು?
ನಾನು ಹೇಳೋದೇನೆಂದರೆ, ನಾವು ಈಗ ಕ್ಷಯ ನಿರ್ಮೂಲನೆ ಹಂತಕ್ಕೆ ಬಂದಿದ್ದೀವಿ.
ಹ್ಞೂ
ಸೊ ನಮ್ಮ ಉದ್ದೇಶಗಳು ಸ್ವಸ್ಥವಾಗಿರಬೇಕು, ಮತ್ತು ನೈರ್ಮಲ್ಯ ಕಾಪಾಡಬೇಕಾಗುತ್ತೆ, ಮತ್ತು ಕೆಮ್ಮಿದಾಗ ಸೀಂದಾಗ ಕರವಸ್ತ್ರ ಇಟ್ಕೋಬೋದು, ಮಾಸ್ಕ್, ಇವಾಗೆಲ್ಲ ಮಾಸ್ಕ್ ಬಂದಿದೆ, ಮಾಸ್ಕ್ ಹಾಕ್ಕೊಂಡ್ರೆ ಬೇರೆಯವ್ರಿಗೆ ಹರಡೋದನ್ನು ನಾವು ತಪ್ಪಿಸ್ಬೋದು.
ಹ್ಞೂ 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 ಹ್ಞೂ. ಹೌದು. ಹ್ಞೂ
ಮತ್ತು ಯಾರು ರೋಗ ನಿರೋಧಕ ಶಕ್ತಿ ಕಡಿಮೆ ಇರ್ತದೆ ಅವರು ಕಾಲ ಕಾಲಕ್ಕೆ ತಪಾಸಣೆ ಮಾಡಿಸ್ಕೋಬೇಕು. ಮತ್ತು ಯಾರಿಗೆ ರೋಗ ಲಕ್ಷಣಗಳು ಸಿಂಪ್ಟಮ್ಸ್ ಬಂದಿದೆ ಅಂದರೆ ತಕ್ಷಣ ನಮ್ಮ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಸಬ್ ಸೆಂಟ್ರ್ ಇರ್ಬೋದು, ಮತ್ತು ಆಶಾ ಕಾರ್ಯಕರ್ತನ ಸಂಪರ್ಕಿಸಿದ್ರೆ ಸಾಕು, ಅವರು ಕಫ ಪರೀಕ್ಷೆಯನ್ನು ಮಾಡಿಸ್ತಾರೆ. ಮತ್ತು ಇವತ್ತು ತುಂಬ ಅಡ್ವಾನ್ಸ್ಡ್ ಮೆಷಿನರಿ ಬಂದಿದೆ ನಮ್ಮಲ್ಲಿ. 1-2 ಗಂಟೆಯಲ್ಲಿ ಅದು ನಿಮಗೆ ರೋಗಾಣು ಇದೆಯಾ, ಇದ್ದರೆ ಯಾವ ಮೆಡಿಸಿನ್ಗೆ ಅದು ಸೆಟ್ ಆಗುತ್ತೆ ಅನ್ನೋದು ಹೇಳ್ಬಿಡುತ್ತೆ. ಅದರಿಂದ ಭಾಳ ಬೇಗ ನಾವು ಚಿಕಿತ್ಸೆಯನ್ನು ಕೊಟ್ಟು ಗುಣ ಮಾಡ್ಬೋದು. ಇನ್ನೂ ಒಂದು ವರ್ಷದಲ್ಲಿ ನಾವು ಕೊಡಗು ಜಿಲ್ಲೆನ ಕ್ಷಯ ನಿರ್ಮೂಲನ ಹಂತಕ್ಕೆ ತಗೊಂಡೋಗ್ಬೋದಂತ ನಾನು ದೃಢ ನಿರ್ಧಾರವಾಗಿ ಹೇಳ್ತಾ ಇದ್ದೀನಿ. ಅದಕ್ಕೆ ಎಲ್ಲ ಸಾರ್ವಜನಿಕರು ಸಹಕಾರ ಮಾಡಬೇಕಾಗುತ್ತೆ.
ತುಂಬ ಸಂತೋಷ ಡಾಕ್ಟರ್ ಸನತ್ ಕುಮಾರ್ ಅವರೇ, ತಾವಿದುವರೆಗೂ ಈ ಕ್ಷಯರೋಗ ಬರೋದಕ್ಕೆ ಏನು ಕಾರಣ ಮತ್ತು ಇದು ಬಂದಾಗ ನಾವು ಯಾವ ರೀತಿಯಾದಂಥ ಒಂದು ಚಿಕಿತ್ಸೆಯನ್ನು ಪಡ್ಕೋಬೇಕಾಗತ್ತೆ, ಮತ್ತು ಈ ಕ್ಷಯರೋಗ ನಿಯಂತ್ರಣದಲ್ಲಿ ಕುಟುಂಬದ ಸದಸ್ಯರ ಪಾತ್ರ ಮತ್ತು ಸಮಾಜದ ಪಾತ್ರ, ಇಂಥವೆಲ್ಲ ವಿಚಾರಗಳನ್ನು ಸಾಕಷ್ಟು ವಿವರವಾಗಿ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಕ್ಷಯರೋಗ ಹಾಗೂ ಅದರ ನಿಯಂತ್ರಣ ಈ ಕುರಿತು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ GK Sanath Kumar ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish. ಇಂದಿನ ಈ ಆರೋಗ್ಯ ಸಂಚಿಕೆ Akashvani Madikeri ಕೇಂದ್ರದ ಕೊಡುಗೆ.